ಚಿಂತಾಮಣಿ ನಗರದ ವಿವಾದಿತ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಪ್ರತಿಷ್ಠಾಪಿಸಿದ್ದ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ರಾತ್ರೋರಾತ್ರಿ ತಾಲೂಕು ಆಡಳಿತ ತೆರವುಗೊಳಿಸಿರುವ ಹಿನ್ನೆಲೆಯಲ್ಲಿ ದಲಿತ ಪರ ಸಂಘಟನೆಗಳಿಂದ ಮೇ ಇಪ್ಪತ್ತೆರಡರ ಗುರುವಾರ ಚಿಂತಾಮಣಿ ಬಂದ್ಗೆ ಕರೆ ನೀಡಲಾಗಿರುವ ಹಿನ್ನೆಲೆಯಲ್ಲಿ ನಗರದ ಹಲವು ವಾರ್ಡ್ಗಳಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿರುವುದರಿಂದ ಮುಂಜಾಗ್ರತಾ ಕ್ರಮವಾಗಿ ಬುಧವಾರ ಸಂಜೆ ಚಿಂತಾಮಣಿ ನಗರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರ ಮಾರ್ಗದರ್ಶನದಲ್ಲಿ ಅಡಿಷನಲ್ ಎಸ್ಪಿ ಜಗನ್ನಾಥ ರೈ, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪೊಲೀಸರು ನಗರದ ಅಂಬೇಡ್ಕರ್ ಭವನದಿಂದ ಮುಂಜಾಗ್ರತಾ ಕ್ರಮವಾಗಿ ಪಥಸಂಚಲನ ಪ್ರಾರಂಭಿಸಿ ನಗರದ ಪ್ರಮುಖ ರಸ್ತೆಗಳಾದ ಗಜಾನನ ವೃತ್ತ, ಚೇಳೂರು ರಸ್ತೆ, ಜೋಡಿ ರಸ್ತೆ ಸೇರಿದಂತೆ ವಿವಿಧ ಮುಖ್ಯ ರಸ್ತೆಗಳಲ್ಲಿ ಪಥಸಂಚಲನ ನಡೆಸಿ ಜನರಲ್ಲಿ ಜಾಗೃತಿ ಮೂಡಿಸಿದರು.
ಓ ಪಾಷಾಣ.
ದಿನಾಂಕ ಇಪ್ಪತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಚಿಂತಾಮಣಿ ನಗರದಾದ್ಯಂತ ಬಿಎನ್ಎಸ್ ಕಲಂ ನೂರ ಅರವತ್ಮೂರು ಅನ್ವಯ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತದೆ. ಈ ಸಂದರ್ಭದ ಸ್ಥಳಗಳಲ್ಲಿ ನಾಲ್ಕು ಜನ ಹಾಗೂ ಅದಕ್ಕಿಂತ ಮೇಲ್ಪಟ್ಟು ಗುಂಪು ಸೇರುವಂತಿಲ್ಲ ಹಾಗೂ ಮೆರವಣಿಗೆಗೆ ಬಂದ್ ಸಭೆ ಸೇರುವಂತಿಲ್ಲ. ಒಂದು ವೇಳೆ ಸಾರ್ವಜನಿಕ ಸ್ಥಳಗಳಲ್ಲಿ ನಾಲ್ಕು ಹಾಗೂ
ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆಗೆದ ಬಗ್ಗೆ ಅವರೊಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇರ್ಬೇಕು ಬೆಳಿಗ್ಗೆಯಿಂದಲೇ ಏನ್ ನಡೀತಾ ಇದೆ ಅನ್ನೋದು. ಈಗ ಬಟ್ ಬಂದ್ಗೆ ಯಾವುದೇ ಅನುಮತಿ ಇಲ್ಲ, ಯಾವುದೇ ಅನುಮತಿಯನ್ನ ಕೊಟ್ಟಿಲ್ಲ. ಈಗಾಗಲೇ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅವರು ನಿಷೇಧಾಜ್ಞೆಯನ್ನ ಹಾಕಿದ್ದಾರೆ. ಹಾಗಾಗಿ ನಾಳೆ ಬೆಳಿಗ್ಗೆ ನಾವು ಐದು ಗಂಟೆಗೆ ರೋಲ್ ಕಾಲ್ ಮಾಡ್ತೀವಿ. ಯಾರೇ ಆಗ್ಲಿ ಬಂದ್ ಮಾಡಕ್ಕೆ ಅಥವಾ ಧರಣಿ ಮಾಡಕ್ಕೆ ಬಂದ್ರೆ ಅವರನ್ನ ದಸ್ತಗಿರಿ ಮಾಡ್ಬೇಕಾಗತ್ತೆ. ಆಮೇಲೆ ನಾವು ಪ್ರಕರಣ ದಾಖಲು ಮಾಡ್ತೀವಿ. ಹಾಗಾಗಿ ನಿಮಗೆ ಅವ್ರ ಬಗ್ಗೆ ಗೊತ್ತಿರಲಿ. ನಾಳೆ ಫರ್ಮ್ ಆಗಿ ಏನು ಅವ್ರು ಏನಾದ್ರೂ ಹಂಗ್ ಬಂದ್ರೆ ನಾವು ಫರ್ಮ್ ಆಗಿ ಆಕ್ಷನ್ ತಗೋಬೇಕಾಗತ್ತೆ. ಇವತ್ತಿಗೆ ಇನ್ನೇನಿಲ್ಲ. ಕೆ ಎಸ್ ಆರ್ ಪಿ ಅವರು ಇರ್ತೀರಲ್ಲ, K S R P.
Bike को बोलिए, हाँ, bike.
ಅವರನ್ನ ಆಯ್ತಪ್ಪ. ರೀತಿಯಾದಂತಹ ಬಂದ್ಗೆ ಆಸ್ಪದ ಇಲ್ಲ. ಬಂದ್ ಮಾಡೋದು ಕಾನೂನಿಗೆ ವಿರುದ್ಧ. ಈಗಾಗಲೇ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅವರು ಕಲಂ ನೂರ ಅರವತ್ತ ಮೂರು ಬಿ ಎನ್ ಎಸ್ ಎಸ್ ಪ್ರಕಾರ ಟೌನಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದಾರೆ. ಹಾಗಾಗಿ ನಾಲ್ಕು ಜನ ಮತ್ತು ಅದಕ್ಕಿಂತ ಮೇಲ್ಪಟ್ಟು ಯಾವುದೇ ರೀತಿಯಾದಂತಹ ಅಕ್ರಮ ಕೂಟ ಸೇರುವಂಥದ್ದು, ಯಾವುದೇ ಮೆರವಣಿಗೆ ಮಾಡುವಂಥದ್ದು, ಯಾವುದೇ ಬಂದ್ ಮಾಡುವಂಥದ್ದು ಅಥವಾ ಯಾವುದೇ ಧರಣಿ ಮಾಡುವಂಥದ್ದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಆ ರೀತಿ ಯಾರಾದರೂ ಮಾಡಿದರೆ ಅವ್ರ ಮೇಲೆ ಕಾನೂನು ರೀತಿಯ ಪ್ರಕರಣ ದಾಖಲು ಮಾಡಿ ಕ್ರಮ ಕೈಗೊಳ್ಳಲಾಗುವುದು. ಟೌನ್ನಲ್ಲಿ ಯಾವುದೇ ರೀತಿಯ ಬಂದ್ ಇಲ್ಲ.
ಸರ್, ಅವ್ರು ಹೇಳ್ತಕ್ಕಂಥದ್ದು ಒನ್ ಫಾರ್ಟಿ ಫೋರ್ ಸೆಕ್ಷನ್.
ನಮಗೆ ಬಂದ್ ಮಾಡ್ತೀವಿ, ಅದಕ್ಕೆ ಅನುಮತಿ ಕೊಡಿ ಅಂತೇಳಿ ಅರ್ಜಿಯನ್ನ ಕೊಟ್ಟಿದ್ರು. ಈಗಾಗಲೇ ಅವರ ಅರ್ಜಿಯನ್ನ ನಾವು ಅವರಿಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ. ಕಾನೂನು ರೀತಿಯ ಬಂದ್ ಮಾಡೋದಕ್ಕೆ ಅವಕಾಶ ಕಾನೂನಿನಲ್ಲಿ ಇಲ್ಲ ಅಂತೇಳಿ. ಅವ್ರು ಏನಾದ್ರೂ ಇದ್ರೆ ಕಾನೂನು ರೀತಿಯೇ ಅವರು ಫೈಟ್ ಮಾಡಬೇಕೇ ಹೊರತು ಧರಣಿ ಮಾಡೋದು, ಬಂದ್ ಮಾಡೋದು ಅಥವಾ ಯಾವುದೇ ರೀತಿ ಅಕ್ರಮ ಕೂಟ ಸೇರುವಂತದ್ದಕ್ಕೆ ಕಾನೂನಿನಲ್ಲಿ ಆಸ್ಪದ ಇಲ್ಲ. ಆ ಥರ ಯಾವುದಾದ್ರೂ ಅಕ್ರಮ ಕೂಟ ಸೇರಿದ್ರು, ಧರಣಿ ಮಾಡಿದ್ರು ಅಂದ್ರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ತೀವಿ.